ಸ್ಕೂಬಾ ಡೈವಿಂಗ್ ಮಾಡೋಕೆ ದೂರ ಎಲ್ಲೋ ಹೋಗಬೇಕಾದ ಅಗತ್ಯ ಇಲ್ಲ, ನಮ್ಮ ಕಾರವಾರದಲ್ಲೇ ಇದೆ ಅದ್ಭುತ ಅವಕಾಶ. ಇದು ನೇತ್ರಾಣಿಯ ಸ್ಕೂಬಾ ಡೈವಿಂಗ್ ವಿಶೇಷ. ನಾನು ಹರೀಶ್ ಪುತ್ರನ್. ನೇತ್ರಾಣಿ ದ್ವೀಪ ಇರೋದು ಮುರುಡೇಶ್ವರದಲ್ಲಿ. ಮುರುಡೇಶ್ವರಕ್ಕೆ ಹೋದ್ರೆ ಈ ಸ್ಕೂಬಾ ಡೈವಿಂಗ್ ಮಿಸ್ ಮಾಡ್ಕೋಬೇಡಿ. ನೀರಿನೊಳಗೆ ಮೀನಿನಂತೆ ಈಜುವ ಆ ಅದ್ಭುತ ಅವಕಾಶವನ್ನ ಕಳೆದುಕೊಳ್ಬೇಡಿ.
ಮುರುಡೇಶ್ವರ ನೋಡಿದ್ದೀರಲ್ಲ, ಈಶ್ವರನ ಅತಿ ಎತ್ತರದ ವಿಗ್ರಹ ಇರೋ ಪ್ರವಾಸಿ ತಾಣ. ಪಕ್ಕದಲ್ಲೇ ಅರಬ್ಬಿ ಸಮುದ್ರದ ಬೀಚ್ ಇದೆ. ದೈವ ಸನ್ನಿಧಿ ಜೊತೆ ಜೊತೆಗೆ ಬೀಚ್. ಆ ಮುರುಡೇಶ್ವರದಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರ ಹೋದ್ರೆ ಸಾಕು, ನೇತ್ರಾಣಿ ದ್ವೀಪ ಕಣ್ಣಿಗೆ ಬೀಳತ್ತೆ. ಇಪ್ಪತ್ತು ಕಿಲೋಮೀಟರ್ ಅಂದ್ರೆ ಸಮುದ್ರದಲ್ಲಿ ಹನ್ನೆರಡು ನಾಟಿಕಲ್ ಮೈಲ್, ಒಂದೂವರೆ ಗಂಟೆ ಜರ್ನಿ.
ಕ್ಲೀನ್ ವಾಟರಲ್ಲಿ ಸ್ಕೂಬಾ ಮಾಡುವಂಥ, ಆಳ ಸಮುದ್ರಕ್ಕೆ ಇಳಿದು ಅಲ್ಲಿ ವಿಧ ವಿಧದ ಮೀನುಗಳನ್ನು ನೋಡುವಂಥದ್ದು ಭಾಳ ಅದ್ಭುತವಾದ ತಾಣ ಇದು. ಪ್ರವಾಸೋದ್ಯಮ, ಉತ್ತರ ಕನ್ನಡ ಪ್ರವಾಸೋದ್ಯಮಕ್ಕೆ ಇದೊಂದು ದಿಕ್ಸೂಚಿ ಅಂತಲೇ ಹೇಳ್ಬೋದು ಈ ಸ್ಕೂಬಾ ಡೈವಿಂಗು. ಸಾಕಷ್ಟು ಪ್ರವಾಸಿಗರನ್ನು ಸೆಳೆಯುವ ನಿಟ್ಟಿನಲ್ಲಿ ಬಹಳ ಒಂದು ಅದ್ಭುತವಾದ ತಾಣ ಇದಾಗಿದೆ. ಆ ಕೆಳಗೆ ಸಮುದ್ರಕ್ಕೆ ಹೋದ ನಂತರ ಹವಳದ ದ್ವೀಪಗಳು ಮತ್ತು ವಿಧ ವಿಧ ಬಣ್ಣ ಬಣ್ಣ, ನಾವು ಅಕ್ವೇರಿಯಮಲ್ಲಿ ಏನು ಫಿಶ್ಗಳನ್ನು ಸಾಕ್ತೀವಿ ಅದು ಇಲ್ಲಿ ನ್ಯಾಚುರಲ್ ಆಗಿ ಬೆಳೆದಿರುವಂಥದ್ದು ಭಾಳ ತುಂಬ ಚೆನ್ನಾಗಿ ಕಾಣುತ್ತೆ.
ಆ ನೇತ್ರಾಣಿ ದ್ವೀಪವೇ ಒಂದು ಅದ್ಭುತ. ಆ ಅದ್ಭುತ ದ್ವೀಪಕ್ಕೆ ಹೋದ್ರೆ ನೀರಿನೊಳಗಿನ ಅದ್ಭುತ ಜಗತ್ತನ್ನ ಕಣ್ತುಂಬಿಕೊಳ್ಳಬಹುದು. ನೇತ್ರಾಣಿ ಅಂತರಂಗ ನೋಡಿದಷ್ಟು ಸೊಗಸು. ಅಲ್ಲಿನ ಸ್ಕೂಬಾ ಡೈವಿಂಗ್ ಈಗ ದೇಶ ವಿದೇಶಗಳ ಪ್ರವಾಸಿಗರನ್ನ ಸೆಳೀತಾ ಇದೆ.
ನೀಲಿ ಬಟ್ಟಲಲ್ಲಿ ಹಸಿರು ತಟ್ಟೆಯನ್ನ ತೇಲಿ ಬಿಟ್ಟಂತೆ ಕಾಣುತ್ತೆ ಈ ನೇತ್ರಾಣಿ ದ್ವೀಪ. ಅವಳು ಸಹಜ ಸುಂದರಿ. ಆ ದ್ವೀಪದ ಸುತ್ತಲಿನ ಜಗತ್ತೇ ರಮಣೀಯ. ಅಲ್ಲಿಗೆ ಹೋದ್ರೆ ನೀವು ನೇತ್ರಾಣಿಯ ಜಲ ಜಗತ್ತಿನೊಳಗೆ ನುಗ್ಗಬಹುದು. ಅಲ್ಲಿನ ಮತ್ತೊಂದು ಪ್ರಪಂಚವನ್ನ ಕಣ್ತುಂಬಿಕೊಳ್ಳಬಹುದು. ಸಮುದ್ರದ ತಳವನ್ನು ನೋಡಬಹುದು.
ಸಮುದ್ರದ ಆಳದಲ್ಲಿ ಕೂಡ ಒಂದು ಜೀವ ಜಗತ್ತಿದೆ, ಅಲ್ಲೊಂದು ಅಚ್ಚರಿಯ ಲೋಕ ಇದೆ, ಅಲ್ಲೊಂದು ಹವಳದ ದಿಬ್ಬಗಳಿವೆ ಅಂತಕ್ಕಂಥದ್ದು ನಾವು ನೇತ್ರಾಣಿ ಸ್ಕೂಬಾ ಡೈವಿಂಗ್ ಮಾಡಿದಾಗ ಸಮುದ್ರ ತಳದಲ್ಲಿ ಕಂಡುಬರ್ತಕ್ಕಂಥ ಒಂದು ದೃಶ್ಯ. ಆ ಚಿತ್ರವನ್ನು ಅಥವಾ ಸ್ಕೂಬಾ ಡೈವಿಂಗನ್ನು ಮಾಡಿದಾಗ ಬಹುಶಃ ಮನುಷ್ಯನ ಜೀವನ ಅನುಭವದಲ್ಲಿ ಒಂದು ಸಲನಾದರೂ ಆ ಸಮುದ್ರದ ಆಳಕ್ಕೆ ಹೋಗಿ ಬರಬೇಕು ಅಂತಕ್ಕಂಥದ್ದು ಒಂದು ಮನದಟ್ಟಾಗ್ತದೆ. ಹಾಗಾಗಿ ಸ್ಕೂಬಾ ಡೈವಿಂಗ್ ಅಂತಕ್ಕಂಥ ಒಂದು ಜಲಸಾಹಸಕ್ಕೆ ಬಹುಶಃ ಎಲ್ಲರೂ ಬರಬೇಕು, ಅದನ್ನು ಜೀವನದಲ್ಲಿ ಒಮ್ಮೆಯಾದರೂ ಆ ಸ್ಕೂಬಾ ಡೈವಿಂಗನ್ನು ಮಾಡಬೇಕು ಅಂಥೇಳಿ ನನಗೆ ಅನಿಸ್ತಾ ಇದೆ.
ಅಂಡಮಾನ್, ಲಕ್ಷದ್ವೀಪ, ಪಾಂಡಿಚೇರಿ ಹಾಗೂ ಗೋವಾ ಬಿಟ್ರೆ ಸ್ಕೂಬಾ ಡೈವಿಂಗ್ಗೆ ಹೇಳಿ ಮಾಡಿಸಿದ ತಾಣ ನೇತ್ರಾಣಿಯೇ. ನೇತ್ರಾಣಿ ದ್ವೀಪದ ಸುತ್ತಲಿನ ಕಡುನೀಲಿ ಬಣ್ಣದ ಸಮುದ್ರದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆಯಲ್ಲಿ ಒಂಬತ್ತು ಮೀಟರ್ನಿಂದ ಹನ್ನೆರಡು ಮೀಟರ್ ತನಕ ಸಮುದ್ರದ ತಳಭಾಗ ಕಾಣುತ್ತೆ. ದೋಣಿಯಲ್ಲಿ ಕುಳಿತಿದ್ದರೂ ಇಣುಕಿ ಸಮುದ್ರದ ತಳ ನೋಡಬಹುದು. ಇದು ಇಲ್ಲಿನ ವಿಶೇಷ. ನೀರಿಗೆ ಇಳಿದ್ರೆ ನೀರಿನೊಳಗಿನ ಜಲಚರಗಳ ಜೊತೆ ಚೆಲ್ಲಾಟವಾಡಬಹುದು. ನಿಮಗೆ ಈಜು ಗೊತ್ತಿಲ್ಲದೆ ಇದ್ರೂ ನೀರಿಗೆ ಇಳಿಬಹುದು.
ಈಜು ಗೊತ್ತಿಲ್ಲದೆ ಇದ್ರೂ ನೀರಿಗಿಳಿಬಹುದಾ? ಸ್ಕೂಬಾ ಡೈವಿಂಗ್ ಮಾಡಬಹುದಾ? ಹೇಗೆ ತಿಳ್ಕೊಳ್ಳಿ.
ಸ್ಕೂಬಾ ಡೈವಿಂಗ್ ಮಾಡೋದು ಸುಲಭ ಅಲ್ಲ. ಈಜು ಗೊತ್ತಿದ್ರೆ ಅನುಕೂಲವೇನೋ ಇದೆ. ಈಜು ಗೊತ್ತಿದ್ದವರು ಸುಲಭವಾಗಿ ಸ್ಕೂಬಾ ಡೈವಿಂಗ್ ಮಾಡಬಹುದು. ಹಾಗಂತ ಈಜು ಗೊತ್ತಿಲ್ಲದವರು ನಿರಾಶರಾಗಬೇಕಿಲ್ಲ. ಮುರುಡೇಶ್ವರಕ್ಕೆ ಹೋದರೆ ಅಲ್ಲಿ ಬೋಟ್ಗಳು ಸಿಗತ್ವೆ. ಒಂದು ಬೋಟ್ನಲ್ಲಿ ನಾಲ್ವರು ಪ್ರವಾಸಿಗರಿಗೆ ಅವಕಾಶ ಇರತ್ತೆ. ಸ್ಕೂಬಾ ಡೈವಿಂಗ್ ಮಾಡುವ ತಲಾ ಪ್ರವಾಸಿ ಐದು ಸಾವಿರ ರೂಪಾಯಿ ಹಣ ನೀಡಬೇಕಾಗತ್ತೆ.
ನಂತರ ಒಂದೂವರೆ ಗಂಟೆ ಸಮುದ್ರದ ನೀರಿನಲ್ಲಿ ಈಜಿಸ್ತಾರೆ. ನಲವತ್ತೈದು ನಿಮಿಷ ನೀರಲ್ಲಿ ಈಜಿಸಿ ನಂತರ ಹದಿನೈದು ನಿಮಿಷ ಸ್ಕೂಬಾ ಡೈವಿಂಗ್ ಟ್ರೈನಿಂಗ್ ಕೊಡ್ತಾರೆ. ಸಮುದ್ರದ ನೀರಿನಲ್ಲಿ ಮುಳುಗುವ ಪ್ರವಾಸಿಗರಿಗೆ ಆಕ್ಸಿಜನ್ ಇರುತ್ತೆ, ತೇಲುವ ಜಾಕೆಟ್ ಕೂಡ ಇರುತ್ತೆ. ಹೆದರಬಾರ್ದು ಅಷ್ಟೇ. ಆರಂಭದಲ್ಲಿ ಹೊಸಬರಿಗೆ ಒಂಬತ್ತು ಮೀಟರ್, ಹಿಂದೆ ಸ್ಕೂಬಾ ಡೈವಿಂಗ್ ಮಾಡಿದ ಅನುಭವ ಇದ್ದಲ್ಲಿ ಹದಿನೈದರಿಂದ ಇಪ್ಪತ್ತು ಮೀಟರ್ ಆಳಕ್ಕೆ ಒಯ್ಯಲಾಗತ್ತೆ. ಇನ್ನು ವಿದೇಶಿ ಪ್ರವಾಸಿಗರು ಸುಮಾರು ಮೂವತ್ತು ಮೀಟರ್ ಆಳದವರೆಗೂ ಹೋಗ್ತಾರೆ. ಅಕ್ಟೋಬರ್ನಿಂದ ಮೇವರೆಗೆ ಇಲ್ಲಿ ಸ್ಕೂಬಾ ಡೈವಿಂಗ್ ಮಾಡಬಹುದು. ಪ್ರತಿದಿನ ಏಳು ಮೂವತ್ತರಿಂದ ನಾಲ್ಕು ಗಂಟೆಯೊಳಗೆ ಸ್ಕೂಬಾ ಡೈವಿಂಗ್ ಮಾಡಿಸಿ ವಾಪಸ್ ಬಿಡಲಾಗತ್ತೆ.
ಭೂಮಿಯ ಮೇಲೆ ಎಷ್ಟು ಸೌಂದರ್ಯ ಇದೋ ಅದಕ್ಕಿಂತ ದುಪ್ಪಟ್ಟು ಸೌಂದರ್ಯ ಸಮುದ್ರದ ಒಳಗೆ ಇದೆ ಅನ್ನೋದನ್ನು ಸ್ಕೂಬಾ ಡೈವಿಂಗಲ್ಲಿ ಸಾಬೀತಾಗ್ಬೋದು. ಸ್ಕೂಬಾ ಡೈವಿಂಗ್ ಹೋದಾಗ ಅಲ್ಲಿ ನಾವು ಬಣ್ಣ ಬಣ್ಣದ ಮೀನುಗಳನ್ನು ನೋಡ್ಬೋದು, ಕಲ್ಲು ಬಂಡೆಗಳನ್ನು ನೋಡ್ಬೋದು. <clears throat> ಅಲ್ಲಿಯೂ ಕೂಡ ಒಂದು ಪ್ರಕೃತಿ ಇದೆ, ಹೊಸ ಪ್ರಪಂಚ ಇದೆ ಅನ್ನೋದನ್ನು ನಾವು ತಿಳ್ಕೊಬೋದು.
ಒಂದೇ ಕಂಡೀಷನ್ ಅಂದ್ರೆ ಈಜು ಗೊತ್ತಿಲ್ಲದಿದ್ದರೂ ಹೃದಯ ಆರೋಗ್ಯ ಚೆನ್ನಾಗಿರ್ಬೇಕು. ನೀರು ಅಂದ್ರೇನೆ ಭಯ ಇದ್ರೆ ಸ್ಕೂಬಾ ಡೈವಿಂಗ್ ಸಾಹಸಕ್ಕೆ ಕೈ ಹಾಕಬೇಡಿ. ನೇತ್ರಾಣಿಯ ನಡುಗಡ್ಡೆಯಲ್ಲಿ ಸದ್ಯಕ್ಕೆ ಡೈವ್ ಗೋವಾ, ಮುಂಬೈನ ವೆಸ್ಟ್ ಕೋಸ್ಟ್ ಮತ್ತು ಮುರುಡೇಶ್ವರದ ನೇತ್ರಾಣಿ ಅಡ್ವೆಂಚರಸ್ ಸಂಸ್ಥೆಗಳು ನುರಿತ ಸ್ಕೂಬ್ ಟ್ರೈನರ್ಸ್ ಇಟ್ಕೊಂಡು ಸ್ಕೂಬಾ ಡೈವಿಂಗ್ ಮಾಡಿಸ್ತಿದ್ದಾರೆ.
हमारा वेस्ट कोस्ट एडवेंचर्स है और हम लोग स्कूबा डाइविंग सिखाते हैं। हम लोग ये एक एक दिन का एक दिन का एक्सपीरियंस करते हैं जो जो आ, सात सेवन थर्टी हम लोग चालू करते हैं, तीन बजे चार बजे हमारा ख़त्म हो जाता है। उसकी बजाय हम लोग कोर्स भी करते हैं, वो चार दिन का कोर्स है, मगर उसके लिए तैरना बहुत ज़रूरत है। हाँ, ये वन डे एक्सपीरियंस के लिए स्विमिंग का कुछ ज़रूरत नहीं है। सिर्फ हम लोग आएंगे, जब भी आप आते हैं हम लोग आपको सिखाएंगे कैसे एक इक्वलाइज़ करना है, कैसा मास्क मास्क से पानी निकालना है, मुंह से कैसा पानी निकालना है, और हम लोग आपको पंद्रह तीस या चालीस मिनट तक हम लोग आपको लेके जाते हैं।
ಸ್ಕೂಬಾ ಡೈವಿಂಗ್ ಮುರುಡೇಶ್ವರದ ಪ್ರವಾಸಕ್ಕೆ ಹೊಸ ಇಮೇಜನ್ನೇ ಕೊಟ್ಟಿದೆ. ಮುರುಡೇಶ್ವರಕ್ಕೆ ಹೋದ್ರೆ ಸ್ಕೂಬಾ ಡೈವಿಂಗ್ ಮಿಸ್ ಮಾಡ್ಕೋಬೇಡಿ. ಕಾರವಾರದಿಂದ ಕ್ಯಾಮರಾಮ್ಯಾನ್ ಗಿರೀಶ್ ಜೊತೆ ಕಡತೋಕ ಮಂಜು, ಸುವರ್ಣ ನ್ಯೂಸ್.
ಮಿಸ್ ಮಾಡದೆ ಹೋಗ್ತಿರಲ್ವಾ? ಇದು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.